ನಮಸ್ಕಾರ, ಇರಾ ವಾಸ್ತು ವೀಕ್ಷಕರಿಗೆ ಸ್ವಾಗತ. ನಾನು ನಿಮ್ಮ ವಾಸ್ತು ಜನಾರ್ದನ್. ಈ ದಿನದ ವಾಸ್ತು ಸಂಚಿಕೆಯಲ್ಲಿ ಆಯದ ವಿಚಾರವಾಗಿ ಎರಡನೇ ಸಂಚಿಕೆಯಾಗಿ ತಿಳಿದುಕೊಳ್ಳೋಣ. ಈ ಇಂದಿನ ಸಂಚಿಕೆಯಲ್ಲಿ ಆಯದ ಬಗ್ಗೆ ಮತ್ತು ಆಯದ ವಿಧಾನಗಳು, ಆಯದ ಪ್ರಾಮುಖ್ಯತೆ ತಿಳಿಸಿದ್ದೆ. ಅದೇ ರೀತಿ ಈ ದಿನ ಆಯ ಬೇಕಾ, ಆಯ ಇದೆಯಾ, ಆಯ ನಂಬಬಹುದಾ, ಆಯದಿಂದ ಏನಾದರೂ ನಮಗೆ ಅನುಕೂಲಗಳಾಗುತ್ತಾ ಅನ್ನೋದ್ರ ಬಗ್ಗೆ ನಾವು ಈ ದಿನ ತಿಳಿದುಕೊಳ್ಳೋಣ. ಮೊದಲಿಗೆ ಆಯ ಅನ್ನೋದು ನೂರು ಮಾರ್ಕ್ಸಲ್ಲಿ ಒಂದು ಮಾರ್ಕ್ಸ್ ಅಷ್ಟೇ. ಯಾಕೆ ಹೇಳ್ತೀನಿ ಅದಕ್ಕೆ ಒಂದು ಮಾರ್ಕ್ಸ್ ಅಂತಂದರೆ, ಈಗ ನಮ್ಮ ಹಿಂದಿನ ಕಾಲದಲ್ಲಿ ನಮ್ಮ ಪೂರ್ವಜರು ಯಾರೋ ಆ ದಿನ ಆಯನ ಅವ್ರಿಗೆ ಗೊತ್ತೇ ಇರಲಿಲ್ಲ. ಆಯಕ್ಕೆ ಮನೆ ಮಾಡಬೇಕು ಅನ್ನೋ ವಿಚಾರನೇ ಗೊತ್ತಿರಲಿಲ್ಲ. ಯಾವುದೋ ದೇವಸ್ಥಾನಕ್ಕೆ ದೇವಸ್ಥಾನಕ್ಕೆ ಮಾತ್ರ ಆಯ ಮಾಡ್ತಿದ್ರು. ಮನೆಗಳಿಗೆ ಹಿಂದಿನ ಕಾಲದಲ್ಲಿ ಯಾರೂ ಆಯ ಮಾಡ್ತಿರ್ಲಿಲ್ಲ. ಮತ್ತು ಅವ್ರಿಗೆ ಅಳತೆನೇ ಗೊತ್ತಿರಲಿಲ್ಲ. ಆ ಕಾಲದಲ್ಲಿ, ಹಿಂದಿನ ಕಾಲದಲ್ಲಿ ಅಳತೆನೇ ಗೊತ್ತಿರಲಿಲ್ಲ. ಏನೋ ಒಂದು ಅಂದಾಜಿಗೆ ಕಟ್ಕೊಳ್ತಾ ಇದ್ರು. ಅಷ್ಟು ಬಿಟ್ಟರೆ ಆಗೆಲ್ಲ ಆಯ ಇರಲಿಲ್ಲ. ಮುಂದುವರೆದ ದಿನಗಳಲ್ಲಿ ಆಯದ ಬಗ್ಗೆ ನಡೀತಾ ಬಂತು. ಮತ್ತು ಆಯ ಬೇಕು ಆಯಿತು, ಒಂದು ಅಳತೆಗೆ ಒಂದು ಒಂದು ಇಷ್ಟು ನಿರ್ದಿಷ್ಟವಾದ ಅಳತೆಗೆ ಒಂದಿಷ್ಟು ಮನೆ, ಒಂದಷ್ಟು ಸೆಟ್ ಬ್ಯಾಕ್ ಅನ್ನೋದು ಬೇಕಾಗ್ತಾ ಬಂತು. ಆದ್ದರಿಂದ ಆಯದ ಬಗ್ಗೆ ತಿಳ್ಕೊಳ್ಳೋದಕ್ಕೆ ನಾವು ವಿಮರ್ಶೆ ಮಾಡೋದಕ್ಕೂ ಅದು ಒಂದು ಇದಿದೆ. ಹಾಗಾಗಿ ಆಯ ಅನ್ನೋದು ಎಷ್ಟು ಮುಖ್ಯ ಅನ್ನೋದ್ರ ಬಗ್ಗೆ ಹೇಳಬೇಕು ಅಂತಂದರೆ, ಆಯ ಅನ್ನೋದು ನೂರು ಮಾರ್ಕ್ಸಲ್ಲಿ ಒಂದು ಮಾರ್ಕ್ಸ್ ಅಷ್ಟೆ. ಅದೇ ರೀತಿ ಇನ್ನೊಂದೇನು ಅಂತಂದರೆ, ಆಯ ನಾವು ಕಂಡಂಗೆ ಒಂದು ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು, ಇಲ್ಲ ಇಪ್ಪತ್ತೊಂದಕ್ಕೆ ಮೂವತ್ತ್ಮೂರು, ಇಲ್ಲ ಹತ್ತೊಂಬತ್ತಕ್ಕೆ ಇಪ್ಪತ್ತ್ಮೂರು, ಅಥವಾ ಒಂದು ಸ್ಟ್ಯಾಂಡರ್ಡ್ ಸೈಜು ಇರ್ತಾಯಿತ್ತು. ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು, ಇಲ್ಲ ಇಪ್ಪತ್ತೊಂದಕ್ಕೆ ಮೂವತ್ತ್ಮೂರು, ಮೂವತ್ತೈದಕ್ಕೆ ನಲವತ್ತೈದು, ಮೂವತ್ತೈದಕ್ಕೆ ನಲವತ್ತ್ಮೂರು, ಈ ಥರ ಇತ್ತು. ಈಗ ಬರ್ತಾ ಬರ್ತಾ ಏನು ತರ್ಟಿ ಫಾರ್ಟಿ ಸೈಟ್ಗಳು ಮತ್ತು ಸೆಟ್ ಬ್ಯಾಕ್ಗಳು ಬಿಡೋದಕ್ಕೆ ಜನ ಇಷ್ಟಪಡದೆ ನಮ್ಮ ಸೈಟ್ನ ಪೂರ್ತಿಯಾಗಿ ನಾವು ಕವರ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಇಂಚಸ್ಗಳನ್ನ ತೊಗೊಳೋದಕ್ಕೆ ಹಿಡಿದ್ರು. ಬಟ್ ಯಾವುದೇ ನೀವು ಯಾವುದೇ ಒಂದು ಬಿಲ್ಡಿಂಗಲ್ಲಿ ನೋಡಿ, ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು ಪಾಯಿಂಟ್ ಮೂರು ಅಂತ ಒಂದು ಆಯ ಇರುತ್ತೆ. ಒಂದು ಸಿಂಹಾಯ ಬರುತ್ತೆ ಅಂದ್ಕೊಳ್ಳಿ, ಒಂದು ಆಯ ಇರುತ್ತೆ. ಆ ಆಯಕ್ಕೆ ನೀವು ಮಾಡೋದಕ್ಕಾಗೋದೇ ಇಲ್ಲ. ಯಾಕೆ ಹೇಳ್ತೀನಿ ಅಂತಂದರೆ, ಮೂರು ಇಂಚಿಗೆ ಕುತ್ಸೋದಕ್ಕೆ ತುಂಬ ಕಷ್ಟ ಆಗ್ತದೆ. ಇಪ್ಪತ್ತೊಂದಡಿ ಇಪ್ಪತ್ತೈ ಇಪ್ಪತ್ತೊಂದಡಿ ಒಂದು ಸೈಡು ಉತ್ತರ ದಕ್ಷಿಣ, ಇಪ್ಪತ್ತೈದು ಮೂರು ಇಂಚು ಪೂರ್ವ ಪಶ್ಚಿಮ ಮಾಡೋಕೆ ಕೊಟ್ರೆ, ನೀವು ಆ ಮೂರು ಇಂಚು ಕರೆಕ್ಟಾಗಿ ನೀವು ಹಾಕ್ಕೊಟ್ರು ಅವನು ಲಾಸ್ಟ್ ಡೇ ಗಾರೆ ಮೇಸ್ತ್ರಿ ಮನೆ ಕಟ್ಟಿದ್ದು ಪ್ಲಾಸ್ಟಿಂಗ್ ಮಾಡೋಷ್ಟೊತ್ತಿಗೆ ನೀವು ಟೇಪ್ ಹಿಡಿದ್ರೆ ಮೂರು ಇಂಚು ಹೋಗಿ ಐದು ಇಂಚು ಆಗಿರುತ್ತೆ. ಹಾಗಾಗಿ ನಾವು ಟೇಪ್ ಹಿಡಿದಾಗ ಉದಾಹರಣೆಗೆ ನೋಡಿ, ಈಗ ಇದು ಮನೆ ಕಾಲಮ್ ಎಡ್ಜು, ಇಲ್ಲಿಂದ ಇಲ್ಲಿಗೆ ಎಡ್ಜು. ನೀವು ಇಲ್ಲಿಂದ ಇಲ್ಲಿಗೆ ತೊಗೊಂಡ್ರೆ ಇನ್ಕ್ಲೂಡ್ ಪ್ಲಾಸ್ಟಿಂಗು ಮತ್ತು ಟೈಲು ಎಲ್ಲ ಸೇರಿ ನಮಗೆ ಈ ಅಳತೆ ಬರಬೇಕು.
ಆವಾಗ ಮಾತ್ರ ಆಯಾ ಕನ್ಸಿಡರು, ಆಯಾ ಕರೆಕ್ಟು. ಅದನ್ನು ಬಿಟ್ಟು ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು ಪಾಯಿಂಟ್ ಮೂರು ಅಂತೇಳಿ ನಾವು ಕಾಲಮ್ ಹಾಕಿ ಕೊಟ್ಬಿಟ್ಟು ಹೋದರೆ ಅದಕ್ಕೆ ಪ್ಲಾಸ್ಟಿಂಗು ಟೈಲು ಎಲ್ಲ ಮುಗಿಸೋಷ್ಟೊತ್ತಿಗೆ ಇಪ್ಪತ್ತೊಂದಡಿ ಆರು ಇಂಚ್ ಆಗುತ್ತೆ, ಇಪ್ಪತ್ತೈದು ಅಡಿ ಆರು ಇಂಚ್ ಆಗುತ್ತೆ. ಮೂರು ಇಂಚು ನಾಲ್ಕು ಇಂಚು ಜಾಸ್ತಿ ಮಾಡಿರ್ತಾರೆ. ನಾವು ಸುಮಾರು ಕಡೆ ನೋಡಿದ್ವಿ, ಉದಾಹರಣೆಗಳು ನಮಗೆ ಗಮನಕ್ಕೆ ಬರ್ತವೆ. ಆಯಾ ಆಯಾ ಅಂತಾರೆ. ನೀವು ಮನೆ ನೀ ನಾನೇ ಆಗಲಿ ಈಗ ನಾನು ಹಾಕ್ಕೊಟ್ಬಿಟ್ಟು ಬಂದರೆ ಲಾಸ್ಟ್ ಡೇ ಹೋದರೆ ಆ ಆಯಕ್ಕೆ ಮನೆಯೇ ಇರೋದಿಲ್ಲ. ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು ಪಾಯಿಂಟ್ ಮೂರು ಹಾಕ್ಕೊಟ್ರೆ ಆ ಆಯನೇ ಇರಲ್ಲ. ಇಲ್ಲ ಹೋಗ್ಲಿ ಇಪ್ಪತ್ತೊಂದಕ್ಕೆ ಇಪ್ಪತ್ತೈದು ಇಲ್ಲಿ ಇಪ್ಪತ್ತೊಂದಕ್ಕೆ ಮೂವತ್ತ್ಮೂರು ಯಾವುದೋ ಒಂದು ಹಾಕ್ಕೊಟ್ಟಿರ್ತೀವಿ, ಆ ಆಯಕ್ಕೆ ಅವ್ರು ಮಾಡೋದಕ್ಕೆ ಆಗಲ್ಲ, ಕಷ್ಟ ಆಗ್ತದೆ. ಹಾಗಾಗಿ ಯಾವುದೇ ಒಂದು ಬಿಲ್ಡಿಂಗಲ್ಲಿ ನೀವು ಆಯಾ ಮಾಡಲೇಬೇಕು ಅನ್ನೋದಾದರೆ, ಆಯಾ ಮಾಡಬೇಕಾದ್ರೆ ಪ್ಲಾಸ್ಟಿಂಗು ಅಥವಾ ಯಾವ ಕಡೆ ಟೈಲ್ಸ್ ಹಾಕ್ತೀರಾ ಅದನ್ನೆಲ್ಲ ಯೋಚನೆ ಮಾಡಿ ಅದನ್ನೆಲ್ಲ ಮೈನಸ್ ಮಾಡಿ ನೀವು ಕಾಲಮ್ ಹಾಕ್ಕೊಂಡು ಅದರ ನಂತರ ಪ್ಲಾಸ್ಟಿಂಗ್ ಎಷ್ಟು ಬರುತ್ತೆ, ಅದರ ನಂತರ ಟೈಲ್ಸ್ ಎಷ್ಟು ಬರುತ್ತೆ, ಎಲ್ಲ ಮುಗಿದ ನಂತರ ನಮಗೆ ಈ ಔಟರ್ ಲೈನ್ ಏನಿರುತ್ತೆ ಫಿನಿಶಿಂಗು ನಮಗೆ ಅದು ಆಯಾ. ಅವಾಗ ಮಾತ್ರ ನೀವು ಆಯಾನ ಕರೆಕ್ಟಾಗಿ ಪಾಲನೆ ಮಾಡಿದ್ದೀರಿ ಅನ್ನೋದು ಒಂದು ಇದು. ಅಲ್ಲಿವರೆಗೂ ನೀವು ಆಯಾ ಅನ್ನೋದು ಯಾವುದೇ ಕಾರಣಕ್ಕೂ ಮಾಡೋದಕ್ಕಾಗಲ್ಲ. ಹಾಗಾಗಿ ಆಯಾನ ಮೂರು ಇಂಚು, ನಾಲ್ಕು ಇಂಚು, ಎರಡು ಇಂಚು, ಎಂಟು ಇಂಚು ಈ ಥರ ದಯಮಾಡಿ ಮಾಡಬಾರ್ದು. ಅದು ಸ್ಟ್ಯಾಂಡರ್ಡ್ ಸೈಜ್ ಅಲ್ಲ, ಅದು ಯಾರಿಗೂ ಗಮನದಲ್ಲಿ ಇರೋದಿಲ್ಲ. ಹಿಂದಿನ ಕಾಲದಲ್ಲಿ ಯಾಕೆ ಮಾಡಿದ್ದಾರೆ ಅಂದರೆ ಅದೊಂದು ಅಳತೆಗೆ ಕರೆಕ್ಟಾಗಿ ಜ್ಞಾಪಕ ಇರುತ್ತೆ, ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ. ಈ ದಿನ ಟೆಕ್ನಾಲಜಿ ಮುಂದುವರೆದಿದೆ ಅಂತೇಳಿ ಮೂರು ಇಂಚು ಐದು ಇಂಚು ಎಲ್ಲ ಮಾಡೋಕ್ಕೆ ಹೋಗ್ತಾರೆ, ಅದು ಅಷ್ಟು ಒಳ್ಳೇದಲ್ಲ. ಹಾಗಾಗಿ ಆಯಾ ಮಾಡಬೇಕಾದ್ರೆ ಮೂರು ಇಂಚು, ಆರು ಇಂಚು, ಎಂಟು ಇಂಚು ಈ ಥರ ಮಾಡೋಕ್ಕೋದ್ರೆ ತುಂಬ ಕಷ್ಟ ಆಗ್ತದೆ. ಮಾಡಲೇಬೇಕು ಅಂದರೆ ಅದನ್ನೆಲ್ಲ ಮೈನಸ್ ಮಾಡಿ ನೀವು ಪಾಯ ಮಾಡೋವಾಗಲೇ ಅದನ್ನು ಪ್ಲ್ಯಾನ್ ಮಾಡಿ ಮಾಡಬೇಕಾಗುತ್ತೆ. ಸುಮಾರು ಸರಿ ಚೆಕ್ ಮಾಡ್ಕೊಂಡು ಅದನ್ನು ಮಾಡಿದ್ರೆ ಆಯಾ ಮಾಡ್ಬೋದು. ಆಯಾ ಮಾಡೋ ವಿಧಾನದಲ್ಲಿ ಇದೊಂದು ವಿಚಾರ. ಅದೇ ರೀತಿ ಆಯಾ ನೀವು ಯಾವ ರೀತಿ ಕಂಡುಹಿಡ್ಕೊಬೇಕು ಏನು ಅನ್ನೋದು ವಿಚಾರವಾಗಿ ನೋಡೋದೇ ಆದರೆ ಆಯಾನ ಯಾವ ರೀತಿ ನಾವು ಕಂಡುಹಿಡ್ಕೊಬೋದು ಅಂದರೆ, ನೀವು ನಿಮ್ಮ ಆ್ಯಂಡ್ರಾಯ್ಡ್ ಮೊಬೈಲ್ಸ್ ಏನಿರುತ್ತೆ, ಇವತ್ತು ಏನು ಸ್ಮಾರ್ಟ್ಫೋನ್ ಏನಿದ್ದಾವೆ, ಆ ಫೋನ್ಗಳಲ್ಲಿ ನೀವು ಪ್ಲೇಸ್ಟೋರಲ್ಲಿ ಹೋದರೆ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಗೋಪಾಲಕೃಷ್ಣ ಶರ್ಮಾ, ಗೋಪಾಲಕೃಷ್ಣ ಶಾಸ್ತ್ರಿ ಶರ್ಮಾ ಅಂತ ಹೇಳ್ಬಿಟ್ಟು ನೀವು ಆಯಾ ಆ್ಯಂಡ್ರಾಯ್ಡಲ್ಲಿ ಆಯಾ ಅನ್ನೋ ಒಂದು ಇದರಲ್ಲಿ ಹೊಡೆದ್ರೆ, ನೀವು ಆಯಾ ಅಂತ ಹೊಡೆದ್ಬಿಟ್ಟು ಗೋಪಾಲ ಕೃಷ್ಣ ಶರ್ಮಾ ಅಂತೇಳಿ ನೀವು ಹೊಡೆದ್ರೆ ಅದರಲ್ಲಿ ಬರುತ್ತೆ ಆಯಾ ಆ್ಯಂಡ್ರಾಯ್ಡ್. ಅದರಲ್ಲಿ ಆಯಾ ಅಂತೇಳಿ ಒಂದು ಆ್ಯಪ್ ಬರುತ್ತೆ, ಅದನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನಿಮಗೆ ಈ ಅಳತೆ ಯಾವುದಾದ್ರೂ ಅಳತೆ, ನಿಮ್ಮ ಮನೆಗೆ ನೀವು ಏನು ಆಯಾ ಮಾಡಬೇಕು ಅಂತಿದ್ರೆ ಆ ಅಳತೆ ಮೇಲೆ ನೀವು ಹಾಕ್ಕೊಂಡ್ರೆ ಅದರಲ್ಲಿ ಅಳತೆ ಗೊತ್ತಾಗುತ್ತೆ. ಎಷ್ಟು ವರ್ಷ ಆಯುಷು, ತೊಂಬತ್ತ್ಮೂರು ವರ್ಷನೋ, ನೂರು ವರ್ಷನೋ, ನೂರ ಐದು ವರ್ಷನೋ, ಅಥವಾ ಐದು ವರ್ಷನೋ, ಹತ್ತು ವರ್ಷನೋ ಅಂತ ತೋರಿಸುತ್ತೆ. ಅದೇ ರೀತಿ ಯಾವ ಆಯ ಅಂತಲೂ ಕೆಳಗಡೆ ಕೊಡುತ್ತೆ. ಒಂದು ಧ್ವಜಾಯ, ಮತ್ತು ಎರಡು ಬಂದರೆ ಯಾವ ಆಯ ಬರುತ್ತೆ, ಮೂರು ಬಂದರೆ ಸಿಂಹಾಯ, ನಾಲ್ಕು ಬಂದರೆ ಯಾವ ಆಯ ಬರುತ್ತೆ, ಐದು ಬಂದರೆ ವೃಷಭಾಯ, ಆರು ಬಂದರೆ ಯಾವ್ದು ಬರುತ್ತೆ, ಏಳು ಬಂದರೆ ಗಜಾಯ, ಎಂಟು ಯಾವ್ದು ಬರುತ್ತೆ, ಈ ರೀತಿ ಎಲ್ಲ ಇರುತ್ತೆ. ಅದಲ್ಲದೆ ನಿಮಗೆ ಧನವರ್ಗ, ಋಣವರ್ಗ, ಮತ್ತು ವಾರ, ತಿಥಿ, ನಕ್ಷತ್ರ ಪ್ರತಿಯೊಂದು ಬರುತ್ತೆ. ಅದರಲ್ಲಿ ನಿಮಗೆ ಆದಷ್ಟು ರೆಡ್ ಲೈನ್ಸ್ ಬರದೆ ಬ್ಲೂ ಲೈನ್ಸು ಎಲ್ಲ ಬ್ಲೂ ಲೈನ್ಸ್ ಬರೋ ರೀತಿ ನೀವು ಮಾಡಿಕೊಂಡ್ರೆ ಅದು ಆ್ಯಪಲ್ಲಿ ಒಂದು ಒಳ್ಳೆಯ ವಿಧಾನ ಅಂತ ನೀವು ಕನ್ಸಿಡರ್ ಮಾಡ್ಬೋದು. ಆದ್ದರಿಂದ ನೀವು ಆಯಾ ಆ್ಯಪ್ ಬೇಕು ಅನ್ನೋದಾದರೆ ನೀವು ಸ್ಮಾರ್ಟ್ಫೋನಲ್ಲಿ ಪ್ಲೇಸ್ಟೋರಲ್ಲಿ ಹೋಗ್ಬಿಟ್ಟು ಆಯಾ ಅಂತ ಹೊಡೆದ್ಬಿಟ್ಟು ಗೋಪಾಲಕೃಷ್ಣ ಶರ್ಮಾ ಶಾಸ್ತ್ರ ಶರ್ಮಾ ಅಂತೇಳಿ ಹೊಡೆದ್ರೆ ಅದರಲ್ಲಿ ಬರುತ್ತೆ ನಿಮಗೆ. ಅವ್ರದ್ದು ಡೌನ್ಲೋಡ್ ಮಾಡ್ಕೊಳ್ಳಿ, ಅದರಲ್ಲಿ ನಿಮ್ಮ ಮನೆಗಳ ಆಯ ಚೆಕ್ ಮಾಡ್ಕೊಳ್ಬೋದು. ಆದರೆ ಆಯಾ ನೂರು ಮಾರ್ಕ್ಸಲ್ಲಿ ಒಂದು ಮಾರ್ಕ್ಸ್ ಮಾತ್ರ ಹೇಳಿರ್ತೀನಿ, ಆದ್ದರಿಂದ ಈ ರೀತಿ ಮಾಡ್ಕೊಳ್ಬೋದು. ಅದಲ್ಲದೆ ಇನ್ನೊಂದು ವಿಚಾರ ಏನು ಅಂತಂದರೆ, ಇವಾಗ ಆಯಾ ಆಯಾ ಅಂತಾರಲ್ವ, ಮಾತೆತ್ತಿದ್ರೆ ಆಯಾ ಆಯಾ ಅಂತಾರೆ. ಯಾರನ್ನ ಯಾರನ್ನ ನೋಡಿದ್ರು ನಮ್ದು ಯಾವ ಆಯ ಇದೆ, ನಮ್ಗೆ ಯಾವ ಆಯ ಬೇಕು, ನಮ್ದು ಈ ಮನೆ ಆಯ ಇಲ್ಲ. ಮತ್ತು ಸುಮಾರು ಕಡೆನೂ ನಾವು ಕೇಳಿದ್ದೀವಿ, ಏನು ಭೂಮಿ ಒಳಗಡೆ ಒಂದು ವರ್ಷ ಕಲ್ಲು ಹಾಕ್ಬಿಡೋದು ಅಥವಾ ಒಂದು ಎರಡು ವರ್ಷ ಪಾಯ ಕಟ್ಬಿಟ್ಟು ಮೇಲೆ ಬೆಡ್ ಹಾಕ್ಬಿಟ್ಟು ಮುಚ್ಚಾಕ್ಬಿಡಿ, ಅಲ್ಲಿಗೆ ಆಯ ಬರುತ್ತೆ ಅಂತ ನಾನು ಸುಮಾರು ಕಡೆ ಕೇಳಿದ್ದೀನಿ, ನೋಡಿದ್ದೀವಿ. ನೀವು ಭೂಮಿ ಒಳಗಡೆ ನೀವು ಚಿನ್ನದ ಚಿನ್ನದ ಲೇಪನ ಮಾಡಿದ್ರು ಅದು ಭೂಮಿ ಸಮಾನನೇ. ಹಾಗಾಗಿ ಭೂಮಿ ಒಳಗಡೆ ನೀವು ಯಾವುದೇ ರೀತಿಯ ಆ ರೀತಿ ಚಿನ್ನದ ಇದು ಪಾಯನ ಮುಚ್ಚಾಕೋದು ಅವೆಲ್ಲ ಮಾಡಬಾರ್ದು, ಅದು ಆಯಕ್ಕೆ ಬರೋದಿಲ್ಲ. ನೀವು ಭೂಮಿ ಮೇಲೆ ಏನು ಕಟ್ತೀರೋ ಅದೇ ಆಯ. ಆದ್ದರಿಂದ ಭೂಮಿಯಿಂದ ಮೇಲೆಗಡೆ ನೀವು ಏನು ಬರುತ್ತೆ ಅದನ್ನು ಮಾತ್ರ ನೀವು ಆಯಕ್ಕೆ ಕನ್ಸಿಡರ್ ಮಾಡಿ, ಭೂಮಿ ಒಳಗಡೆ ಮಾಡೋದನ್ನೆಲ್ಲ ಆಯಕ್ಕೆ ಕನ್ಸಿಡರ್ ಮಾಡಬೇಡಿ ಅಂತ ಹೇಳ್ತಾ, ಅದಲ್ಲದೆ ಇವತ್ತು ನೀವು ಯಾವುದೋ ಒಂದು ಮನೆಗೆ ವಾಸ್ತು ನೋಡೋದಕ್ಕೆ ಹೋದರೆ ಟೇಪ್ ಹಿಡಿದು ಆ ಮನೆ ಅಳತೆ ನೋಡಿ, ಆಯ ನೋಡಿ ಅವ್ರ ಸಮಸ್ಯೆಗಳು ಮತ್ತು ಅಲ್ಲಿರೋ ತೊಂದರೆಗಳನ್ನ ಹೇಳೋಕ್ಕಾಗುತ್ತಾ? ಆಗೋದಿಲ್ಲ. ಯಾವುದೇ ಒಂದು ಮನೆಗೆ ನೀವು ಹೊರಗಡೆಯಿಂದನೋ ಅಥವಾ ಮನೆ ಒಳಗಡೆ ಹೋದಾಗ ಎಲ್ಲಿದೆ, ಉಚ್ಚ ಸ್ಥಾನದಲ್ಲಿ ಏನಿದೆ, ಅಡುಗೆ ಮನೆ ಎಲ್ಲಿದೆ, ಡೋರ್ ಎಲ್ಲಿದೆ, ಸಂಪ್ ಎಲ್ಲಿದೆ, ಮನೆಗೆ ಯಾವ ರೋಡ್ ಇದೆ, ಪ್ರಕೃತಿ ಹೆಂಗಿದೆ, ಇದೆಲ್ಲ ನೋಡಿ ನೀವು ಆ ಮನೆಯ ವಾಸ್ತುವನ್ನ ನೀವು ಹೇಳ್ಬೋದು. ಮತ್ತು ಅಲ್ಲಿರೋ ಸಮಸ್ಯೆಗಳನ್ನ, ಅಲ್ಲಿರೋ ತೊಂದರೆನೋ ಅಥವಾ ಒಳ್ಳೇದನ್ನೋ ನೀವು ಹೇಳ್ಬೋದೇ ಹೊರತು ನೀವು ಟೇಪ್ ಹಿಡಿದು ಆಯ ನೋಡಿ ಅಲ್ಲಿರೋ ಸಮಸ್ಯೆನ ಯಾವುದೇ ಕಾರಣಕ್ಕೂ ಹೇಳೋದಕ್ಕಾಗಲ್ಲ. ಆದ್ದರಿಂದ ಆಯದ ವಿಚಾರವಾಗಿ ನೀವು ಟೇಪ್ ಹಿಡಿದು ನೋಡಿ ಹೇಳೋದಕ್ಕಾಗಲ್ಲ ಅಂತಂದಮೇಲೆ ಅದು ವಾಸ್ತುಲಿ ಎಷ್ಟು ಮಟ್ಟಕ್ಕೆ ಕೌಂಟ್ ಇದೆ ಅಂತ ನೀವೇ ಅದನ್ನು ಆಲೋಚನೆ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ಈಗ ಏನು ಮಾಡ್ತಾರೆ ಅಂತಂದರೆ, ಈಗ ಸುಮಾರು ಜನಕ್ಕೆ ಈ ಲೇಟೆಸ್ಟಾಗಿ ನಾನು ನೋಡಿದ್ದೇನೆ, ಕಾಂಪೌಂಡ್ಗಳಿಗೆಲ್ಲ ಆಯ ಮಾಡೋಕ್ಕೆ ಹೋಗ್ತಾರೆ. ಅದು ನಮ್ಮ ವಾಸ್ತುವರ್ದೇ ತಪ್ಪೋ ಅಥವಾ ಮನೆಗಳಲ್ಲಿ ಮಾಡ್ಕೊಳೋರ್ದೇ ತಪ್ಪೋ ಗೊತ್ತಿಲ್ಲ, ಕಾಂಪೌಂಡನ್ನು ನಾವು ಆಯ್ಕೆ ಮಾಡ್ತಾ ಇದ್ದೀವಿ ಅಂತಾರೆ. ಇದು ಎಂಥ ದುಸ್ಥಿತಿಲಿ ಇದ್ದೀವಿ ಅಂತಂದರೆ, ಕಾಂಪೌಂಡನ್ನು ಆಯ ಮಾಡೋದಕ್ಕಾಗುತ್ತಾ? ನಾವು ಅದನ್ನು ವಿಮರ್ಶೆ ಮಾಡ್ಕೊಳ್ಬೇಕು. ಯಾಕೆ ಅಂತಂದರೆ ಈಗ ತರ್ಟಿ ಫಾರ್ಟಿ ಸೈಟ್ನ ನೀವು ಬೇಕಿದ್ರೆ ಚೆಕ್ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಹತ್ರ ನಾನು ಈಗ ಹೇಳಿದ್ದೀನಲ್ವ ಆಯಾ ಆ್ಯಂಡ್ರಾಯ್ಡ್ ಅಂತೇಳಿ, ಅದನ್ನು ಹಾಕ್ಕೊಂಡೇ ನೋಡ್ಕೊಳ್ಳಿ. ತರ್ಟಿ ಫಾರ್ಟಿ ಸೈಟ್ಗೆ ಆಯ ಬರೋದಿಲ್ಲ, ತರ್ಟಿ ಫಿಫ್ಟಿ ಸೈಟ್ಗೂ ಆಯ ಬರೋದಿಲ್ಲ, ಸಿಕ್ಸ್ಟಿ ಫಾರ್ಟಿಗೂ ಆಯ ಬರೋದಿಲ್ಲ, ಸಿಕ್ಸ್ಟಿ ಒನ್ ಟ್ವೆಂಟಿಗೂ ಆಯ ಬರೋದಿಲ್ಲ. ನೀವು ಯಾವುದೇ ಸ್ಟ್ಯಾಂಡರ್ಡ್ ಸೈಜ್ ಏನು ಸೈಟ್ ಮಾಡ್ತಾರೆ ಆ ಸೈಟ್ಗೆ ಯಾವುದಕ್ಕೂ ಆಯ ಬರೋದಿಲ್ಲ. ಹಂಗಂತೇಳಿ ಇವತ್ತು ಒಂದೊಂದು ಅಡಿ ಕಡಿಮೆ ಮಾಡಿನೋ ಅಥವಾ ಒಂದೊಂದು ಅಡಿ ಜಾಸ್ತಿ ಮಾಡಿನೋ ಪಕ್ಕದ ಸೈಟಲ್ಲಿ ನನ್ಗೆ ಆಯ ಬರ್ತಾ ಇಲ್ಲ ಅಂತ ಅವರಲ್ಲಿ ಒಂದು ಅಡಿ ನಾವು ಹಾಕ್ಕೊಂಡು ಆಯ ಮಾಡೋಕ್ಕಾಗುತ್ತಾ? ಅಥವಾ ನಮ್ಮದ್ರಲ್ಲಿ ಒಂದೊಂದು ಅಡಿ ನಾವು ಕಡಿಮೆ ಮಾಡ್ಕೊಂಡು ನಾವು ಆಯ ಮಾಡೋಕ್ಕಾಗುತ್ತಾ? ಅಥವಾ ಮಾಡಿದ್ದಾರಾ? ಮಾಡಿರ್ತಕ್ಕಂಥ ಉದಾಹರಣೆಗಳು ಯಾವುದಾದ್ರೂ ಇದೆಯಾ? ಅದರಿಂದ ರಿಸಲ್ಟ್ಸ್ ಬಂದಿದ್ದಾವ ಅನ್ನೋದು ಮುಖ್ಯ. ಹಾಗಾಗಿ ನಾವು ಯಾವುದೇ ಪ್ರಾಕ್ಟಿಕಲ್ಲು ಮಾಡದೆ ನಾವು ಅದನ್ನು ಪ್ರೂವ್ ಮಾಡೋದಕ್ಕಾಗಲ್ಲ. ಇವತ್ತು ನಾವು ಏನೇ ಹೇಳಬೇಕಾದ್ರೂ ಅದು ನಮ್ಮ ಇಪ್ಪತ್ತು ವರ್ಷದ ಅನುಭವದಲ್ಲಿ, ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ನಾನು ಏನು ಹೇಳ್ತಾ ಇದ್ದೀನೋ ಅದನ್ನು ಥಿಯರಿನೂ ಮಾಡಿದ್ದೀವಿ. ನಮ್ಮ ಗೌರವ ತಿರುಪತಿ ರೆಡ್ಡಿ ಅಂತೇಳಿ ಆಂಧ್ರದ ನಮ್ಮ ಗುರುಗಳು, ಅವ್ರ ಹತ್ರ ನಾವು ಪ್ರಾಕ್ಟಿಕಲ್ಲು ನೋಡಿದ್ದೇವೆ, ಅವ್ರ ಜೊತೇಲಿ ನಾವು ಓಡಾಡಿದ್ದೇವೆ. ಅದೇ ರೀತಿ ಥಿಯರಿನೂ ಗೊತ್ತಿದೆ ನಮಗೆ, ಪ್ರಾಕ್ಟಿಕಲ್ಲು ಗೊತ್ತಿದೆ. ನನ್ನ ಇಪ್ಪತ್ತು ವರ್ಷದ ಅನುಭವದಲ್ಲಿ ಸುಮಾರು ಸಾವಿರಾರು ಮನೆಗಳನ್ನ ನಾವು ಪ್ರಾಕ್ಟಿಕಲ್ ಆಗಿ ನೋಡಿ ಮಾಡಿ ಇವತ್ತು ನಾನು ನಿಮಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಆದ್ದರಿಂದ ಆಯ್ದ ವಿಚಾರವಾಗಿ ನೀವು ಸೈಟ್ಗಳನ್ನೆಲ್ಲ ಆಯ ಮಾಡೋದಕ್ಕಾಗಲ್ಲ. ಸೈಟ್ಗಳನ್ನೆಲ್ಲ ನೀವು ಆಯ ಮಾಡೋಕ್ಕೋದ್ರೆ ಒಂದಡಿ ಕಡಿಮೆ ಮಾಡಬೇಕು, ಇಲ್ಲ ಒಂದಡಿ ಜಾಸ್ತಿ ಮಾಡಬೇಕು. ಆ ರೀತಿ ಯಾರಾದರೂ ಮಾಡ್ಕೊಂಡಿರೋ ಉದಾಹರಣೆಗಳಿದಾವ? ಯಾವುದೂ ಇಲ್ವಲ್ಲ, ಅವರೆಲ್ಲ ಜೀವನ ಮಾಡ್ತಾ ಇದ್ದಾರಲ್ಲ. ಹಾಗಾಗಿ ಸೈಟ್ಗಳನ್ನ ನೀವು ಯಾವುದೇ ಕಾರಣಕ್ಕೂ ಆಯದ ವಿಚಾರವಾಗಿ ಹೋಗೋಕೆ ಹೋಗಬೇಡಿ. ಅದು ಮಾಡೋದಕ್ಕಾಗೋದಿಲ್ಲ, ಮಾಡೋದಕ್ಕೆ ಬರೋದು ಇಲ್ಲ. ಸುಮಾರು ಕಡೆ ನಾವು ಕೇಳಿದ್ದೇವೆ, ಕೆಲವು ಜಾಸ್ತಿ ಜಾಗಗಳಿರೋರು ಹಳ್ಳಿಗಳ ಕಡೆ ಕೆಲವರೆಲ್ಲ ನಾವು ಕಾಂಪೌಂಡ್ ಆಯಕ್ ಮಾಡ್ತಾ ಇದೀವಿ ಅಂತಾರೆ. ಅದು ಹೆಂಗೆ ಮಾಡ್ತಾರೆ? ಮನೆಗೆ ಈಶಾನ್ಯನೇ ಕಟ್ ಮಾಡಿಬಿಟ್ಟು ನೀವು ಕಾಂಪೌಂಡನ್ನ ಆಯಕ್ ಮಾಡಿ ಏನು ಬಂತು ರಿಸಲ್ಟು? ಬರೋದಿಲ್ಲ ರಿಸಲ್ಟು. ಹಾಗಾಗಿ ನೀವು ಎಲ್ಲಿ ಏನು ಮಾಡಬೇಕೋ ಅದು ಮಾಡೋದಿಲ್ಲ, ಅದನ್ನು ಮಾಡದೆ ಇನ್ನೆಲ್ಲ ಮಾಡ್ತಾ ಇರ್ತೀರ. ಹಾಗಾಗಿ ಯಾವುದೇ ಕಾರಣಕ್ಕೂ ಕಾಂಪೌಂಡ್ಗಳಿಗೆ ಆಯ ಮಾಡೋದಕ್ಕಾಗಲ್ಲ. ಇನ್ನೂ ಕೆಲವ್ರು ಹೇಳ್ತಾರೆ ನಾವು ಒಳಾಯ ಮಾಡಿದ್ದೇವೆ ಕಾಂಪೌಂಡ್ನ ಅಂತಾರೆ. ಅದು ಹೆಂಗೆ ಮಾಡೋಕ್ಕಾಗುತ್ತೆ? ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಬ್ರು ನಾಲ್ಕು ಅಂಗ್ಲ ಗೋಡೆ ಕಟ್ತಾರೆ, ಒಬ್ರು ಆರು ಅಂಗ್ಲ ಗೋಡೆ ಕಟ್ತಾರೆ, ಒಬ್ರು ಒಂಬತ್ತು ಅಂಗ್ಲ ಗೋಡೆ ಕಟ್ತಾರೆ, ಒಬ್ರು ಹದಿನಾಲ್ಕು ಅಂಗ್ಲ ಗೋಡೆ ಕಟ್ತಾರೆ. ಅದನ್ನು ಯಾವ ರೀತಿ ನೀವು ಆಯಕ್ಕೆ ತೊಗೊತೀರಾ? ಒಳಗಡೆನೇ ಆಯನೇ ಆಗಲಿ ಅಥವಾ ಹೊರಾಯನೇ ಆಗಲಿ, ತರ್ಟಿ ಫಾರ್ಟಿ ಸೈಟ್ ನೀವೇನು ಒಂದಡಿ ಎರಡಡಿ ಬಿಟ್ಬಿಡ್ತೀರಾ? ಯಾರೂ ಬಿಡೋದಿಲ್ಲ, ಬಿಡೋದಕ್ಕೂ ಆಗೋದಿಲ್ಲ. ಹಾಗಾಗಿ ಕಾಂಪೌಂಡ್ಗಳಿಗೆಲ್ಲ ಆಯ ಮಾಡೋದಕ್ಕಾಗಲ್ಲ, ಅದನ್ನು ಗಣನೆಗೆ ತೊಗೊಳ್ಬಾರ್ದು, ಅದೇ ರೀತಿ ಮಾಡಲೂಬಾರ್ದು ಅಂತ ಹೇಳ್ತಾ ಈ ಆಯದ ವಿಚಾರವಾಗಿ ಕಾಂಪೌಂಡ್ಗಳನ್ನ ಆಯಕ್ಕೆ ಮಾಡಬಾರ್ದು, ಮಾಡೋದಕ್ಕಾಗೋದಿಲ್ಲ, ಅದನ್ನು ಗಣನೆಗೆ ತಗೋಬೇಡಿ ಅಂತ ಹೇಳ್ತಾ ನಿಮಗೆ ಇರತಕ್ಕಂಥ ಗೊಂದಲಗಳನ್ನ ಒಂದೊಂದಾಗಿ ಹೇಳ್ತಾ ಇದ್ದೇನೆ. ಅದೇ ರೀತಿ ನೀವು ಆಯದ ವಿಚಾರವಾಗಿ ನಾನು ಈ ಹಿಂದಿನ ಸಂಚಿಕೆಯಲ್ಲೂ ಹೇಳಿದ್ದೆ, ಈ ಸಂಚಿಕೆಯಲ್ಲೂ ನಿಮಗೆ ಆಯದ ವಿಚಾರವಾಗಿ ಅದರ ಬಗ್ಗೆ ವಿಮರ್ಶೆ ಮಾಡಿದ್ದೇನೆ. ಆಯ ಅನ್ನೋದನ್ನು ಯಾವ ರೀತಿ ನೀವು ಕನ್ಸಿಡರ್ ಮಾಡಬೇಕು, ಅದಕ್ಕೆಷ್ಟು ಪ್ರಾಮುಖ್ಯತೆ ಇದೆ ಅಂತಲೂ ಹೇಳಿದ್ದೇನೆ. ಆದ್ದರಿಂದ ಈ ದಿನದ ಆಯದ ವಿಚಾರ ನಿಮಗೆ ಇಷ್ಟ ಆಗಿದೆ ಅಂತ ಹೇಳ್ತಾ ನಮ್ಮ ಇರಾವಾಸ್ತು ಚಾನಲ್ನ ಇದೇ ರೀತಿ ವೀಕ್ಷಣೆ ಮಾಡ್ತಾಯಿರಿ, ಮತ್ತು ಸಬ್ಸ್ಕ್ರೈಬ್ ಆಗಿ, ಮತ್ತು ಶೇರ್ ಮಾಡಿ, ಮತ್ತು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಈ ದಿನದ ವಾಸ್ತು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.